ನಿಮ್ಮ ಅನುಭವದ 14 ವರ್ಷದಲ್ಲಿ ನಿಮ್ಮ ಥರದ್ದೇ ಕೇಸ್ ಎಷ್ಟಾಗಿದೆ?
ತುಂಬ ಇದ್ದಾವೆ ಸರ್, ತುಂಬ ಇದ್ದಾವೆ.
ಉದಾಹರಣೆಗೆ
ಉದಾಹರಣೆಗೆ ಎಲ್ಲಿ ಸರ್, ಕಾಮೇನಹಳ್ಳಿದು ಒಂದು ಕೇಸ್ ಇದೆ ಸರ್. ಕಾಮೇನಹಳ್ಳಿ ತೋಟ 8 ಎಕರೆ ಅಂತ ತೊಗೊಂಡಿದ್ದದು, ಈಗ ನೋಡ್ರೆ 15 15 30 35 ಎಕರೆ ಆಗೈತೆ. ಪಡಲಿಪೆ ತೋಟ ನಾನು ನೋಡಿದಾಗ, ನಾನು ಸ್ಟಾರ್ಟಿಂಗು 14 ವರ್ಷದ ಹಿಂದೆ ಹೋದಾಗ ಒಂದು 50 ಎಕರೆ ಇತ್ತು, ಈಗ ನೋಡಿದ್ರೆ 95 ಎಕರೆ ಆಗೈತೆ. ಎಲ್ಲಿ ಏನು ಒತ್ತುವರಿ ಹಾಕೊಂಡು ಹೋಗವ್ರೆ
ಅಲ್ಲೂ ದುಡ್ಡು ಕೊಟ್ಟು ತಗೊಂಡಿದಾರ ಅಥವಾ ಹಿಂಗೆ ಮೋಸ ಮಾಡಿದಾರ?
ಯಾರು?
ಅಲ್ಲಿ ಎಲ್ಲ ಜಾಸ್ತಿ ಆಯ್ತು ಅಂದ್ರಲ್ಲ.
ಅದು ಸೇಮ್ ಸರ್, ಎದುಸೇ ತಗೊಂಡಿರೋದು ಅದುವ. ಅದು ಮಧ್ಯದ ಈಗ ನೋಡಿ ಹೋಗ್ಬೇಕಾರೆ ಈ ಬಸ್ಸಲ್ಲಿ ಅಲ್ಲೇ ಓಡಾಡ್ತಾ ಇರೋದು, ಕಾಂಪೌಂಡ್ ಪಕ್ಕ ಹಿಂಗೆ ಹೋಗಿ ಟರ್ನ್ ಆಗಿದೆ, ಅದು ಮಧ್ಯದೊಂದು ಲ್ಯಾಂಡ್ ಇದೆ. ಆ ಯಪ್ಪಂಗೆ ಪ್ರೆಸೆಂಟ್ ಇವನ್ ಟುಡೇ ಇವಾಗ ಎದುರಿಸ್ತವ್ರೆ ಆ ಪ್ರಾಪರ್ಟಿ ಕೊಡು ಅಂತೇಳಿ.
ಏನ್ ಹೆಸರು ಅವ್ರದ್ದು?
ಅವ್ರ ಹೆಸರು ಬಂದ್ಬಿಟ್ಟು ಅವರು ಏನು ಸರ್, ಎದುರುಗಡೆ ಅಲ್ಲ ಸರ್, ಅದೇ ಕಾಂಪೌಂಡ್ ಅಟ್ಯಾಚ್ಡು, ಅದೊಂದು ಮನೆ ಇದೆಯಲ್ಲ, ಆ ಮನೆ ಪಕ್ಕದ ಪ್ರಾಪರ್ಟಿ ಅದು ತೋಟ
ಅಲ್ಲ ಸರ್, ಈಗ ನೀವು ಹೇಳ್ತಿರೋದು 13.5 ಕೋಟಿ, 2.5 2.5 13.5 ಎಕರೆ 2.5 ಕೋಟಿ ಬೆಲೆ ಬರ್ತದೆ. ಅದನ್ನ ಯಾರು 1 ರೂಪಾಯಿ ಕೊಡ್ದಲೆ ನಿಮ್ಗೆ 13.5 ಎಕರೆ ಹೆಂಗ್ ಬರ್ಕೊಡಕ್ ಸಾಧ್ಯ? ಅದನ್ನ ನೀವು ಅಲ್ಲ, ಅದೇ ಈ ಪ್ರಾಪರ್ಟಿ ಅಲ್ಲ, 2.5 ಕೋಟಿ ಆಗ್ಬೋದೇನೋ ಅಲ್ಲ ಸರ್, 1 ರೂಪಾಯಿ ದುಡ್ಡು ಕೊಡ್ದಲೆ ಈಗ ನನ್ನ ಹತ್ರ ಇದ್ರೆ ನಾನು ಹೆಂಗ್ ಬರ್ಕೊಡಕ್ ಸಾಧ್ಯ ಸರ್ ಅದನ್ನ?
ಸರ್. ಎದುರಿಸಿ ಬರ್ಸ್ಕೊಂಡ್ರು ಅಂತಲೇ ನಾನು ಆಗ್ಲಿಂದ ಹೇಳ್ತಾ ಇದ್ದೀನಲ್ಲ ಸರ್, ಅದು ಬರ್ಸ್ಕೊಂಡಿರೋದಕ್ಕೋಸ್ಕರ ನಾನು ಈ ಹೋರಾಟ ಮಾಡ್ತಿರೋದು, ನಾನು ರಿಟರ್ನ್ ಪ್ರಾಪರ್ಟಿ ಬೇಕು ಅಂತ.
ನಿಮ್ಮ ಮೇಲೆ ಯಾಕೆ ಟಾರ್ಗೆಟ್? ಬೇಗ ಅಕ್ಕಪಕ್ಕದಲ್ಲಿ ಹೊಳೆನರಸೀಪುರ ಕ್ಷೇತ್ರದಲ್ಲಿ ಸಾವಿರಾರು ಜನ ಇರ್ತಾರೆ.
ತುಂಬ ಆಗಿದೆ ಸರ್ ಇದು ಇನ್ಸಿಡೆಂಟು, ತುಂಬ ಆಗಿದ್ದಾವೆ. ಪ್ರತಿಭಟಿಸಕ್ಕೆ ನಾನು ಒಬ್ಬ ಬಂದಿದ್ದೀನಿ ಅಷ್ಟೇ. ಈಗ ನನ್ನ ನೋಡ್ಕೊಂಡು ಇನ್ನೂ ಒಂದು 4 ಜನ ಬರ್ತಾರೆ, ಬರ್ದೇನಿರಲ್ಲ. ಇದು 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 ನನ್ನಿಂದ ಸ್ಟಾರ್ಟ್ ಆಗೈತೆ, ಇನ್ನೊಂದು ವಾರ 10 ದಿವಸಕ್ಕೆ ಇನ್ನೊಬ್ರು ಬಂದು ಕಂಪ್ಲೇಂಟ್ ಕೊಡ್ತಾರೆ, ಅದು ಕೊಡದೇ ಏನಿಲ್ಲ, ಬರ್ತಾರೆ. ಬಂದಾಗ ಅವಾಗ ನೀವೇ ಹೇಳ್ತೀರಿ ರೆಡಿ ಇದ್ದಾರೆ ಬರ್ತಾರೆ, ರೆಡಿ ಇದ್ದಾರೆ ಬರ್ತಾರೆ.
ಇನ್ನೂ ರೆಡಿ ಇದೆ.
ಇದೊಂದೇ ಪ್ರಾಪರ್ಟಿ ಅಂತಲ್ಲ ಸರ್, ಬೇರೆ ಬೇರೆ ಕೇಸ್ಗಳನ್ನು ಹಾಕ್ತಾರೆ, ಇನ್ನೂ ಸ್ವಲ್ಪ ದಿವಸದಲ್ಲಿ ಬರ್ತಾರೆ ಜನಗಳು. ಯಾರೇನು ದಡ್ರಿಲ್ಲ ಸರ್. ಸ್ಟಾರ್ಟ್ ಮಾಡ್ಬೇಕಾಯ್ತು, ನಾನು ಸ್ಟಾರ್ಟ್ ಮಾಡಿದ್ದೀನಿ, ಇವರು ಏನು ಅಕ್ರಮಗಳು ಏನೈತೆ ಅಂತೇಳಿ. ಇನ್ನು ಮುಂದಕ್ಕೆ ಜನಗಳು ಅವರಾಗೆ ಬರ್ತಾರೆ, ನಾವೇನು ಯಾರಿಗೇನು ಬಲವಂತವಾಗಿ ಮಾಡೋದಿಲ್ಲ.
ಈಗ ಹಾಸನ್ ಪೊಲೀಸ್ ಬಿಟ್ರೆ ಬೇರೆ ಯಾರಿಗೆ ನೀವು ಮನವಿ ಮಾಡಿದ್ದೀರಾ ಸರ್?
ಹಾಂ ಸರ್.
ಒಂದು ಲೀಗಲ್ಲು, ಅದರ್ವೈಸ್ ಈಗ CM ಅಥವಾ
ಸರ್ CM ಕೊಟ್ಟಿದ್ದೀನಿ, ಹೋಮ್ ಮಿನಿಸ್ಟರ್ ಕೊಟ್ಟಿದ್ದೀನಿ, ರಾಷ್ಟ್ರಪತಿಯವ್ರಿಗೂ ಹಾಕಿದ್ದೀನಿ ನಾನು.
ಅಲ್ಲಿಂದ ಏನು ರಿಪ್ಲೈ ಬಂದಿಲ್ವಾ?
ಎಲ್ಲರಿಗೂ ಇಂಬ ಏನು ರಿಪ್ಲೈ ಬಂದಿಲ್ಲ ಇನ್ನು. ಅವ್ರು ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೆ, ಅದರಿಂದೆಲ್ಲ ಬಂದಿದೆ. ಎಂಕ್ವೈರಿ ಯಾವಾಗ ಕನೆಕ್ಟ್ ಮಾಡ್ತಾರೆ ಗೊತ್ತಿಲ್ಲ, ಅದೆಲ್ಲ ಯಾವುದು ಇನ್ನೂ ಬಂದಿಲ್ಲ.
ಈಗ ಯಾವುದೇ ಸ್ಟೇ ತರಬೇಕು ಅಂತಂದ್ರೆ ಉದ್ದೇಶ ಈ ಸ್ಪಷ್ಟ ಎಲ್ಲರಿಗೂ ಗೊತ್ತಿರೋಂಥದ್ದು. ನೋಡಬಾರದು, ಕೇಳಬಾರದು, ಆ ಥರ ಏನಾದ್ರು ಇದ್ರೆ ಸ್ಟೇ ತಗೊಂತಾರೆ. ಆ ಥರದ ಯಾವ ವಿಡಿಯೋಸ್ ನಿಮ್ಮ ಹತ್ರ?
ನನ್ನ ಹತ್ರ ಇಲ್ಲ ಸರ್, ನನ್ನ ಹತ್ರ ಇಲ್ಲ. ಅವ್ರು ಯಾವ ಉದ್ದೇಶ ಇಟ್ಕೊಂಡು ಅವ್ರು ತಂದವ್ರೆ ನನಗೆ ಗೊತ್ತಿಲ್ಲ. ಬಟ್ ನನ್ನ ಹೆಸರನ್ನೇ ಏನು ಸೇರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನನ್ನ ಹತ್ರ ಯಾವುದೂ ಇಲ್ಲ.